ನಮಸ್ಕಾರ ನನ್ನ ವೀಕ್ಷಕರಿಗೆಲ್ಲ. ಇದು Siri 2019 vlogsಇಂದ ಮಾತಾಡ್ತಾ ಇರೋದು. ನಾವೀಗ ಯಾವುದೋ ಊರಿಗೆ ಹೋಗ್ತಾ ಇದ್ದೀವಿ. ಒಂದು ರಿಪೇರಿಗೆ ಅಂತ ನನ್ನ ಮಗನ ಹೋಗ್ತಾ ಇದ್ದಾನೆ, ಅವನ ಜೊತೆ ನಾನು ಹೋಗ್ತಾ ಇದ್ದೀವಿ. ಶೃಂಗೇರಿಯಿಂದ ಹೋಗ್ತಿದ್ದೀವಲ್ಲ, ಬಾ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದಾನೆ. ಗಾಡಿ ಮೇಲೆ ಹೋಗ್ತಾ ಇದ್ದೀವಿ ನಾವು. ಒಂದು ಹಳ್ಳಿಗೆ ಹೋಗ್ತಾ ಇದ್ದೀವಿ. ಏನಕ್ಕೆ ಹೋಗ್ತಾ ಇದ್ದೀವಿ ಅಂತ ನೀವೇ ನೋಡಿ ಹೇಳಿ. Siri 2019 ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ, ಕಮೆಂಟ್ ಮಾಡಿ ಪ್ಲೀಸ್. ಯಾಕೆ ಹಿಂಗೆ ಶಬ್ದ ಬರ್ತೈತೆ ಅಂತ ಗೊತ್ತಾ? ಯಾಕೆ ಶಬ್ದ ಬರ್ತೈತೆ ಹಿಂಗೆ?
ಹಾಂ ಮೇಡಮ್,
ಎಂತ ಬ್ಯಾಟ್ರಿ ಡಿಸ್ಕನೆಕ್ಟ್ ಮಾಡಿದ್ರಾ?
ಹ್ಞೂ.
ನಾನು ಅನ್ಕೊಂಡೆ ಬ್ಯಾಟ್ರಿ ಡಿಸ್ಕನೆಕ್ಟ್ ಮಾಡೋವರೆಗೂ ಇದು ಕೂಗೋದು ಬಿಡಲ್ಲ ಅಂತ. ಬೇರೆ ಇರ್ಬೇಕು, ನೀವು ಕೆಲಸ ಮಾಡ್ತೀರಲ್ವಾ, ಹಾಗಾಗಿ ಇಲ್ಲ ಅಂತ ಅಂತಿದ್ರು, ಅದನ್ನ ಅದೇ ಉಪಯೋಗ ಮಾಡ್ತೀರ, ಕೆಲಸ ಮಾಡೋಕೆ ಅದೇ ಉಪಯೋಗ.
ಹ್ಞೂ.
ಈ ಕಂಪ್ನಿದು ಬರ್ತಾ ಇರೋದೇ ಹಿಂಗ ಅಥವಾ ಇದೇನು ಸ್ಟಾರ್ಟಿಂಗ್ ಪಾರ್ಟ್?
ಇಲ್ಲ ಮೇಡಮ್, ಸುಮಾರು ಕಡೆ ಚೆನ್ನಾಗೇ ಇದೆ. ಶೃಂಗೇರಿಲೇ ಎಲ್ಲ ಕಡೆನೂ ಹಾಕಿದ್ದೀವಲ್ಲ.
ಎಂತ ಇವರೆಲ್ಲರೂ ಟೆಸ್ಟಿಂಗ್ ಪೀಸ್ ಕಳಿಸಿದಾರ ಎಂತ ಅಂತಲೇ ಗೊತ್ತಿಲ್ಲಪ್ಪ. ನನಗೆ ಆಸೆ ಆಗುತ್ತೆ. ನೀವು ಈಗ ಮಧ್ಯಾಹ್ನದಲ್ಲಿ ಬಂದರೆ ಸಾಯಂಕಾಲ ಹೋಗಿರ್ತೀರಿ ರಿಪೇರಿ ಮಾಡಿ, ಬೆಳಗ್ಗೆ ಇಲ್ಲ ಡಮಾರ್.
ಬೆಳಗ್ಗೆ ಅಷ್ಟರೊಳಗೆ ಡಮಾರು.
ಹಾಂ, ಅದೆಂತ ಆಸೆ ನನಗೆ. ನೀವು ಬ್ಯಾಗ್ ಒಳ್ಳೆ ಚೆನ್ನಾಗಿ. ಈಗೆಲ್ಲ ಅಷ್ಟಷ್ಟು ದೊಡ್ಡದೇ ಫ್ಯಾಷನ್.
ಇದು Siri 2019 vlogs ಮಾತಾಡ್ತಿರೋದು. ಇದು ಊರು ಶೃಂಗೇರಿ ಹತ್ರ ಆನ್ಕೊಡು ಅಂತ, ಅಲ್ಲಿ UPS repair ಮಾಡ್ತಾ ಇರೋದು. ಅದನ್ನು ವಿಡಿಯೋ ತಗೊಂಡಿದ್ದೀನಿ ನೋಡಿ. ಶೃಂಗೇರಿ ಹತ್ರ ಆನ್ಕೊಡು ಅಂತ UPS repair board, UPS board ಕೆಟ್ಟೋಗಿತ್ತು, ಹೊಸ ಬೋರ್ಡ್ ಹಾಕಿದ್ದಾರೆ. ನನ್ನ ಮಗನೇ ಕೆಲಸ ಮಾಡ್ತಾ ಇರೋದು.
ಕರೆಂಟ್ನೇ ಹೋಗ್ತಾವೆ.
ಇದು ಸರಿ ಆಗಲಿಲ್ಲ, ಹಿಂಗೆ ಆಯ್ತು ಅಂದರೆ ವಾರಂಟಿ ಮುಗಿಯೋವರೆಗೆ ಅಷ್ಟೇ. ವಾರಂಟಿ ಕನೆಕ್ಷನ್ ಕೊಡ್ತಿದ್ದೀವಿ ಅಂತ ತೋರಿಸಿಲ್ಲ ನಾನು.
ಹ್ಞೂ
ಸೋಲಾರ್ ಕನೆಕ್ಷನ್ ಆಗಿ
ಈಗ ಬೇರೆ ಬೋರ್ಡ್ ಹಾಕ್ತಾ, ಆ ಬೋರ್ಡ್ ಹಳೆ ಬೋರ್ಡ್ ತೆಗ್ದಾ, ಶಿವಮೊಗ್ಗದಿಂದ ತಂದಿದ್ದಲ್ಲ ಆ ಬೋರ್ಡ್ ಹಾಕ್ತೀವಿ.
ಹ್ಞೂ
ಮೈಕ್ರೋಟೆಕ್.
ಗೊತ್ತಾಯ್ತಾ ಏನಾಗಿದೆ ಏನು ಅಂತ?
ಊಟ ಮಾಡ್ಕೊಬಂದ್ವಿ.
ಅಲ್ಲ ಗೊತ್ತಾಯ್ತಾ?
ಹಾಂ, ಇದು ಹಾಕಿದ್ಮೇಲೆ ಚೆಕ್ ಮಾಡ್ತೀನಿ.
ಅಲ್ಲ ಏನಾಗಿತ್ತು ಅಂತೇಳಿ ಏನು ಗೊತ್ತಾಗಿಲ್ಲ.
ಇಲ್ಲ ಬೇಡ, ಅದು ಹೋಗಿದೆ ಅಂದರೆ ಮತ್ತೆ ಮೂರನ್ನು ಚೇಂಜ್ ಮಾಡಿಬಿಡ್ತೀನಿ. ಚೇಂಜ್ ಮಾಡಿ ಆಮೇಲೆ ಲೋಡ್ ಚೆಕ್ ಮಾಡ್ತೀನಿ.
ಅದೇ ಆಶ್ಚರ್ಯ ಆಗೋದು ನನಗೆ, ರಾತ್ರಿ ಬೆಳಗಾಗ್ಬೇಕಾದ್ರೆ ಅದಕ್ಕೆ ಏನಾಗುತ್ತೆ ಅಂತ ನಂಗೆ ಅರ್ಥ ಆಗ್ತಿಲ್ಲ. ವೋಲ್ಟೇಜ್ ವೇರಿಯೇಷನ್ ಆಗದೆ ಇರೋಂಗೆ ಸ್ಟೆಬಿಲೈಸರ್ ಹಾಕಿ ಆಗಿದೆ, ವರ್ಕಿಂಗ್ ಜಾಸ್ತಿ ಬಿಟ್ಟು.
ಅಲ್ಲ, ಸ್ಟೆಬ್ಲೈಸರ್ಗಿಂತ ಮುಂಚೆನೂ ಆಗ್ತಾ ಇತ್ತಲ್ಲ.
ಅಲ್ಲ ವೇರಿಯೇಷನ್ ಆಗದೆ ಇರೋಂಗೆ ಸ್ಟೆಬಿಲೈಸರ್ ತಂದು ಹಾಕಿ ಆಯಿತು. ನಮ್ಮದು ವೋಲ್ಟೇಜ್ ಏನಾದ್ರು ವೇರಿಯೇಷನ್ ಆಗುತ್ತೆ. ನಮ್ಮ ಸೋಲಾರಿಂದ ಬ್ಯಾಟ್ರಿ ಯಾಕೆ ಚಾರ್ಜ್ ಆಗಲ್ಲ ಗೊತ್ತಿಲ್ಲ.
ಸೋಲಾರಿಂದ ಆಗ್ತಾ ಇದೆಯಲ್ಲ, ಈಗ ಬಂದ ತಕ್ಷಣ ಸೋಲಾರಲ್ಲಿ ಆಗ್ತಾ ಇದ್ದಿದ್ದು ಅದು.
ಅಲ್ಲ ಆ ಸೋಲಾರಲ್ಲಿ ಡೈರೆಕ್ಟ್ ಕರೆಂಟ್ ಕೊಡೋಕ್ಕಾಗುತ್ತೆ ಬಿಟ್ಟರೆ ಬ್ಯಾಟ್ರಿ ಚಾರ್ಜ್ ಆಗ್ತಿಲ್ಲ.
ಹಾಂ
ಈಗ ಮೇನ್ಸಿಂದ ಆದರೆ ಚಾರ್ಜಿಂಗ್ ಅಂತ ತೋರಿಸುತ್ತೆ,
ಫುಲ್ ಫಿಟ್ಟಿಂಗ್ ಮಾಡ್ತಿರೋದು ಇವಾಗಲ್ಲ,
ಹಾಂ
ಸೋಲಾರಲ್ಲಿ ಚಾರ್ಜಿಂಗ್ ಅಂತ ತೋರಿಸಲ್ಲ, ಡೈರೆಕ್ಟ್ ಕರೆಂಟ್ ಕೊಡುತ್ತೆ ಬಿಟ್ಟರೆ ಚಾರ್ಜ್ ಆದರೆ
ಬೇರೆ ಬೋರ್ಡ್ ಹಾಕಿ ಈಗ ಫಿಟ್ಟಿಂಗ್ ಮಾಡ್ತಾ ಇರೋದು.
ಹಾಂ,
ಬ್ಯಾಟ್ರಿ ಇದು ಚಾರ್ಜ್ ಆಗಲ್ಲ ಸೋಲಾರಲ್ಲಿ, ಯಾಕೆ ಗೊತ್ತಿಲ್ಲ.
ನೋಡೋಣ ಇದೆ ಬೋರ್ಡ್ ಚೇಂಜ್ ಮಾಡೋಣ.
ಹಂಗಾಗೇನೆ ಚಾರ್ಜ್ ಆಗಿರೋಷ್ಟು ಕರೆಂಟ್ ಹೋಯ್ತು. ಇದು ಸಂಜೆ ಕತ್ಲಾಯ್ತು ಅಂತಿದ್ದಂಗೆ ಮೇನ್ಸಿಂದ ತಗೊಳಕ್ಕೆ ಶುರು ಮಾಡುತ್ತೆ.
ಹ್ಞೂ, ಕತ್ಲೆ ಆದಮೇಲೆ ಮೇನ್ಸಿಂದಲೇ ತೊಗೊಳುತ್ತೆ.
ಚಾರ್ಜಿಂಗು ಚಾರ್ಜ್ ಇರಬೇಕಲ್ವಾ, ಬ್ಯಾಟ್ರಿ ಚಾರ್ಜ್ ಆಗಿರ್ಬೇಕಲ್ವಾ ಸೋಲಾರ್ಲಿ.
ಹಾಂ, ಚಾರ್ಜ್ ಇದ್ದರೆ, ಚಾರ್ಜ್ ಆಗಿದ್ದರೆ ಮೇನ್ಸಿಂದ ತೊಗೊಳಲ್ಲ.
ಈ ಥರ ಬಿಸಿಲಿದೆ, ಇಡೀ ದಿವ್ಸಕ್ಕೆ ಸಾಕಾಗೋ ಹೆಚ್ಚೆಚ್ಚಾಗೋಷ್ಟು ಚಾರ್ಜ್ ಆಗಬೇಕು.
ಹ್ಞೂ, ಹೆಚ್ಚೆಚ್ಚಾಗಲ್ಲ, ಅದು ಏನು ಪ್ರಯಾರಿಟಿ ಇರುತ್ತೆ ಅಷ್ಟಕ್ಕೆ ಮಾತ್ರ ಸೆಟ್ ಆಗುತ್ತೆ.
ಚಾರ್ಜ್ ನಮ್ಮಲ್ಲಿ ಏನು ಅಂಥದ್ದೇನು ಉಪಯೋಗಿಸೋದಿಲ್ಲ. ಒಂದು ಫ್ರಿಜ್ಜು ರಾತ್ರಿ ಇಡೀ ಆನ್ ಆಗಿದ್ದರೆ ಎಲ್ಲ 8 ಗಂಟೆಯಿಂದ 9 ಗಂಟೆ ಒಳಗೆ ಎಲ್ಲ ಕ್ಲೋಸ್. ಬ್ಯಾಟ್ರಿ 4 ಬ್ಯಾಟ್ರಿ ಚಾರ್ಜ್ ಆಗ್ಬೇಕು ತಾನೆ. ಬೆಳಗ್ಗೆ ಕೆಟಲ್ ಒಂದು ಆನ್ ಮಾಡ್ತೀನಿ, ಒಂದು ಸರಿ ನೀರು ಕುದ್ಸೋಕ್ಕೆ ಕುಡಿಯೋಕ್ಕೆ ಅಂತ.
ಏನು ಕೆಟ್ಟಲ್ಲ ಅದು?
ಕೆಟಲ್ ನೀರು ಕುದ್ಸೋದು.
ನೀರು ಕುಡಿಯೋದಾ?
ಹ್ಞೂ ಹ್ಞೂ ಹಾಂ, ಅಷ್ಟಕ್ಕೆ ಓವರ್.
ನೀರು ಕುಡಿಯೋ ನೀರು, ಬಿಸಿನೀರು ಕಾಸೋಕ್ಕೆ. ಯಾಕೆ ಹಂಗಾಗುತ್ತೆ ಆ ಥರ? ಬೇಗ ಸಣ್ಣ ಪುಟ್ಟ.
ಅಲ್ಲ, ಅದೇ ಲೋಡ್ ಏನಾದ್ರು ಓವರ್ಲೋಡ್ ಆಗ್ತಿದೆಯಾ ಅಂತ.
ಏನು ಕಾಣಲ್ಲ, ಅಷ್ಟು ಲೈಟ್ ಆನ್ ಆಗ್ತದೆ.
ಅಲ್ಲಿ ಕಿತ್ತಿಟ್ಟಿದ್ದೀನಿ.
ಇಲ್ಲಿ.
UPS ಕೆಟ್ಟಿರೋದ್ರಿಂದ, ಬೋರ್ಡು ಕೆಟ್ಟೋಗಿರೋದ್ರಿಂದ ಹೊಸ ಬೋರ್ಡ್ ಹಾಕಿ ಕನೆಕ್ಷನ್ ಮಾಡಿ ಟೋಟಲಿ ಫಿಕ್ಸ್ ಮಾಡ್ತಾ ಇದ್ದಾರೆ. ಬೋರ್ಡು ಹೊಸದು ಹಾಕಿದ್ದಾರೆ. ಚಾರ್ಜ್ ಆಗಬೇಕಲ್ಲ ಇದು.
ಅದಲ್ಲ, ಅದೇ ಕಾಣುತ್ತೆ.
ಇದೆ ಅಲ್ಲ, ಇದು ಇದಕ್ಕೆ ಅದು ಅದು.
ಹ್ಞೂ, ಅದಾ? ಸರಿ ಸರಿ ಸರಿ. ಚಾರ್ಜ್ ಆಗ್ತಿಲ್ಲ ಅಲ್ವಾ? ಡಿಸ್ಕನೆಕ್ಟ್ ಮಾಡಿದ್ದೀರಾ? ಯಾವುದರಿಂದ ಆಗ್ತಿರೋದದು?
ಈಗ ಸೋಲಾರಿಂದ ಬ್ಲಿಂಕ್ ಆಗ್ತಿರೋ ಸೋಲಾರಿಂದ ಅಲ್ಲ,
ಅದೇನು ಗೊತ್ತಾಗುತ್ತೆ?
ಮೈನ್ಸಿಗೆ ತೊಗೊಳಲ್ಲ ಅದೀಗ. ಫುಲ್ಲು ಏನಾದ್ರು ಡಿಸ್ಚಾರ್ಜ್ ಆದರೆ, ರಾತ್ರಿ ಹೊತ್ತು ಏನಾದ್ರು ಡಿಸ್ಚಾರ್ಜ್ ಆಗಿದ್ದರೆ, ರಾತ್ರಿ ಹೊತ್ತು ಕರೆಂಟ್ ಇದ್ದರೆ ಮೇನ್ಸ್ ತೊಗೊಳುತ್ತೆ.
ಮತ್ತೆ ಯಾಕೆ ಮೇನ್ಸ್ ಯಾಕೆ ಆನ್ ಆಗಿದೆ?
ಡೇ ಟೈಮಲ್ಲಿ ಈಗ ಸೋಲಾರಿಂದ ತೊಗೊಳುತ್ತೆ.
ಮೇನ್ಸ್ ಲೈನ್ ಯಾಕೆ ಎಲ್ಲ ಲೈಟ್ ಯಾಕೆ ಆನ್ ಆಗಿರೋದು ಈಗ ಹಂಗಾರೆ?
ಮೇನ್ಸ್ ಲೈಟ್ ಕಂಟಿನ್ಯೂ ಆನ್ ಇರುತ್ತೆ, ಕರೆಂಟ್ ಇರುತ್ತೆ ಅಂತೇಳಿ ನಿಮಗೆ ಒಂದು ಐಡೆಂಟಿಫಿಕೇಶನ್ಗೆ.
ಇಲ್ಲ, ಇರೋದಿಲ್ವಲ್ಲ ಅದು ಯಾವಾಗಲೂ.
ಇಲ್ಲ, ಮೇನ್ಸ್ ಲೈಟ್ ಇದ್ದೇ ಇರುತ್ತೆ.
ಹೌದಾ?
ಮೇನ್ಸ್ ಈಗ ಕರೆಂಟ್ ಇಲ್ಲ, ಕರೆಂಟ್ ಇದೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ ಮತ್ತೆ ಹಂಗಾದ್ರೆ?
ಇರಲ್ಲ ಇಲ್ಲಿ ನಮ್ಮನೆ. ಅದೇ ಹೇಳಿ, ಅಲ್ಲಿ ನಾವಲ್ಲಿ ಬೋರ್ಡಲ್ಲೇ ನೋಡ್ಕೊಂಬರ್ಬೇಕು ಕರೆಂಟ್ ಇದೆಯಾ ಇಲ್ಲ ಅಂತ.
ಹಂಗಲ್ಲ, UPS ಅಲ್ಲಿ ಮೇನ್ಸ್ ಲೈಟ್ ತೋರ್ಸೇ ತೋರಿಸುತ್ತೆ.
UPS ಅಲ್ಲಿ ಇವತ್ತೇ ಮೇನ್ಸ್ ಇದು ಎರಡನ್ನೂ ಒಟ್ಟಿಗೆ ತೋರಿಸ್ತಿರೋದು ಅದು.
ಇಲ್ಲ ಇಲ್ಲ, ಮೇನ್ಸ್ ಲೈಟ್ ತೋರ್ಸೇ ತೋರಿಸುತ್ತೆ ಯಾವಾಗಲೂ.
ಈ ರೆಡ್ ಆನ್ ಆಗಿದ್ರೆ ಕರೆಂಟ್ ಐತೆ ಅಂತ ಅರ್ಥ.
ಅಲ್ಲಲ್ಲ, ಅದಲ್ಲ, ಇಲ್ಲಿ ಮೇನ್ಸು.
ಇದಾ?
ಹಾಂ, ಈ ಕಡೆ ಫಸ್ಟಿಂದು
ಅದು
ಮೇನ್ಸ್ ಲೈಟ್ ಯಾವಾಗಲೂ ಇರುತ್ತೆ.
ಚಾರ್ಜಿಂಗು.
ಚಾರ್ಜಿಂಗ್, ಅದು ಚಾರ್ಜರ್.
ಹಾಂ,
ನಮ್ಮನೇದು ಹಂಗಿಲ್ಲ, ಈ ಸೈಡಲ್ಲಿ ಈ ಕಡೆ ಒಂದು, ಈ ಕಡೆ ಒಂದು, ಈ ಕಡೆ ಒಂದು. ನಮ್ಮದು ಬೇರೆ ಐತೆ ಅಲ್ಲ ಸರ್ ಅಷ್ಟೇ.
ಇವತ್ತೇ ಫಸ್ಟ್ ನೋಡಿ ಎರಡು ಲೈಟ್ ಒಟ್ಟಿಗೆ ಸೋಲಾರ್ದು ಮೇನ್ಸ್ದು ತೋರಿಸ್ತಿರೋದು.
ಇಲ್ಲ ಇಲ್ಲ, ಅವತ್ತಿಂದನೂ.
ಹಾಂ ಸರಿ, ಮೈನ್ಸ್ ಆನ್ ಅಂತ ಐತೆ. ಯೂನಿಟ್ಸ್ ಸೋಲಾರ್ದು ಆನ್ ಅಂತ ಇದೆ ನೋಡಿ, ಸೋಲಾರ್ ಚಾರ್ಜ್ ಆಗ್ತಾಯಿದೆ. UPS on, low battery. Low battery ಆದಾಗ ಅದು ಇದಿದೆಯಲ್ಲ, ಅದು ಹತ್ತುತ್ತೆ ಅನಿಸುತ್ತೆ. CHG on, enter, 3K watt.
ನೋಡಿ, ಇದು ನಿಮ್ಮನೆದೆ.
ಹ್ಞೂ.
ಈಗ ಸೆಕೆಂಡ್ ಟೈಮ್, ಲಾಸ್ಟ್ ಟೈಮ್ ಬಂದಿದ್ದಲ್ಲ ಆಟ ಅದ್ರದ್ದಲ್ಲ, ಆಚೆ ಹಿಂದಿನ ಟೈಮ್ ಇದು ಮೈನ್ಸ್ ಲೈಟು ಆನಲ್ಲಿದೆ ನೋಡಿ.
ಹ್ಞೂ.
ಎಷ್ಟನೇ ತಾರೀಕು ಗೊತ್ತಾ ಅದು?
ಯಾವ ಊರು ಇದು? ಕಾನೋಡ.
ಹಾನ್ಕೋಡು.
ಆನ್ ಕೋಡ್ 23ನೇ ತಾರೀಕು, ಅಕ್ಟೋಬರ್ 23.
ಕಾನ್ಕೋಡು. ಕಾನ್ಕೋಡು.
ಹಾನ್ಕೋಡು.
ಹಾನಕೋಡು, ಶೃಂಗೇರಿ ಹತ್ರ ಆನಕೋಡು. ಆನಲ್ಲಿದೆ, ಓಡ್ತಾ ಇದೆ ಬ್ಯಾಟ್ರಿ.